ವಿಶೇಷ ಚೇತನರ ಕೌಟುಂಬಿಕ ಜೀವನದ ಅನುಭವ,
ಶಿಕ್ಷಣ, ಉದ್ಯೋಗ, ಸ್ವಾವಲಂಬನೆ, ಸಾಧನೆಯ ವಿಚಾರ ವಿನಿಮಯ,
ಸಮುದಾಯ ಮತ್ತು ಸರ್ಕಾರದಲ್ಲಿರುವ ಪುನರ್ವಸತಿ ಅವಕಾಶಗಳನ್ನು ಬಳಸಿಕೊಂಡು
ಸಾಮರಸ್ಯ ಸಹಬಾಳ್ವೆಯೊಂದಿಗೆ ಬದುಕನ್ನು ಹಸನಾಗಿಸಿಕೊಂಡು
ಇತರರಿಗೆ ದಾರಿದೀಪವಾಗುವ ಕಾರ್ಯಕ್ರಮವೇ
ದಿವ್ಯಾಂಗ ದೀಪ್ತಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ. ಪ್ರೀತಿಯ Janadhwani ಕೇಳುಗರಿಗೆ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳತಿ ನೀಲಾವತಿ ಸರಗೂರು. ಕೇಳುಗರ, ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮದಲ್ಲಿ ವಿಶ್ವ ಸೆರೆಬ್ರಲ್ ಪಾಲ್ಸಿ ದಿನದ ವಿಶೇಷತೆ ಕುರಿತು ಸರಗೂರಿನ ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯ ವಾಕ್ ಮತ್ತು ಶ್ರವಣ ತಜ್ಞರಾದ ಶ್ರೀಮತಿ ದೀಪಶ್ರೀರವರು ಹಾಗೂ ಮೈಸೂರು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಂತಾನೋತ್ಪತ್ತಿ ಮಕ್ಕಳ ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ಜಯಂತ್ ಎಂಎಸ್ ರವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಅದಕ್ಕೂ ಮುನ್ನ ಸೆರೆಬ್ರಲ್ ಪಾಲ್ಸಿ ಕುರಿತು ಒಂದಿಷ್ಟು ವಿಚಾರಗಳನ್ನು ತಿಳಿಯೋಣ. ಸೆರೆಬ್ರಲ್ ಪಾಲ್ಸಿ ಎಂದರೆ ಅಸಹಜ ಮೆದುಳಿನ ಬೆಳವಣಿಗೆಯೇ ಸೆರೆಬ್ರಲ್ ಪಾಲ್ಸಿ. ಇದು ಗರ್ಭಾವಸ್ಥೆಯಲ್ಲಿ ಉಂಟಾಗುವ ಕೆಲವು ತೊಂದರೆಗಳಿಂದ ಉಂಟಾಗುತ್ತದೆ. ಹುಟ್ಟುವಾಗಲೇ ದೇಹದಲ್ಲಿ ಅಸ್ವಸ್ಥತೆಯನ್ನು ಹೊಂದಿದ್ದು ದೇಹದ ಭಾಗಗಳು ಚಲನೆಗೆ ಸಾಧ್ಯವಾಗದಿದ್ದರೆ ಅದನ್ನ ಸೆರೆಬ್ರಲ್ ಪಾಲ್ಸಿ ಎಂದು ಕರೆಯುತ್ತಾರೆ. ಅಸಹಜ ಮೆದುಳಿನ ಬೆಳವಣಿಗೆಯಿಂದ ಬಂದ ಸ್ನಾಯು ಮೂಳೆಗಳು ಸ್ವಾಧೀನ ಕಳೆದುಕೊಳ್ಳುತ್ತದೆ. ಸೆರೆಬ್ರಲ್ ಪಾಲ್ಸಿಯ ಲಕ್ಷಣಗಳು. ಸೆರೆಬ್ರಲ್ ಪಾಲ್ಸಿ ಸಮಸ್ಯೆಯಿಂದ ಬಳಲುತ್ತಿರುವ ಮಕ್ಕಳು ಕ್ಷಣ ಕ್ಷಣಕ್ಕೂ ಹಿಂಸೆ ಅನುಭವಿಸುತ್ತಾರೆ. ಈ ಲಕ್ಷಣಗಳು ಮುಖ್ಯವಾಗಿ ಕಾಣಿಸಿಕೊಳ್ಳುತ್ತವೆ. ಗಟ್ಟಿಯಾದ ಅಂಗಗಳು, ಅನೈಚ್ಛಿಕ ಚಲನೆಗಳು, ಅಗತ್ಯಕ್ಕಿಂತ ಹೆಚ್ಚಿನ ಪ್ರತಿಕ್ರಿಯೆಗಳು, ಸ್ನಾಯು ಟೋನ್ಗಳಲ್ಲಿ ವ್ಯತ್ಯಾಸ, ಅನಗತ್ಯವಾಗಿ ದೇಹದ ಭಾಗಗಳಲ್ಲಿ ವೈಬ್ರೇಟ್ ಆಗುವುದು, ಮಾತನಾಡಲು ತೊಂದರೆ, ಕೇಳುವಲ್ಲಿ ತೊಂದರೆ, ರೋಗಗ್ರಸ್ತವಾಗುವಿಕೆಗಳು, ದೇಹದ ತೂಕದಲ್ಲಿ ವ್ಯತ್ಯಾಸ. ಕೆಲವು ಕಾರಣಗಳಿಂದ ಈ ಸಮಸ್ಯೆ ಕಾಣಿಸಿಕೊಳ್ಳುತ್ತದೆ. ಅವುಗಳೆಂದರೆ ಭ್ರೂಣದ ಸ್ಟ್ರೋಕ್, ಶಿಶು ಸೋಂಕುಗಳು, ತಾಯಿಯ ಸೋಂಕುಗಳು, ಆಮ್ಲಜನಕದ ಕೊರತೆ, ಆಘಾತಕಾರಿ ತಲೆಗಾಯ, ಶಿಶುವಿನ ಮೆದುಳಿನಲ್ಲಿ ರಕ್ತಸ್ರಾವವಾದರೆ ಈ ರೀತಿಯ ಸೆರೆಬ್ರಲ್ ಪಾಲ್ಸಿ ಸಮಸ್ಯೆ ಕಾಣಿಸಿಕೊಳ್ಳುತ್ತದೆ. ಕೇಳುಗರೆ, ಇದಿಷ್ಟು ಸೆರೆಬ್ರಲ್ ಪಾಲ್ಸಿ ದಿನದ ಕುರಿತು ಒಂದಿಷ್ಟು ವಿಚಾರಗಳು. ಬನ್ನಿ, ಇವತ್ತಿನ ಕಾರ್ಯಕ್ರಮದಲ್ಲಿ ವಿಶ್ವ ಸೆರೆಬ್ರಲ್ ಪಾಲ್ಸಿ ದಿನದ ವಿಶೇಷತೆ ಕುರಿತು ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಬನ್ನಿ ಕೇಳಿ ಬರೋಣ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ವಿಶ್ವ ಮಿದುಳುವಾತ ದಿನದ ಶುಭಾಶಯಗಳು ಎಲ್ಲರಿಗೂ. ಸೊ ಆರನೇ ತಾರೀಕು ನಡೆದಂತ ವಿಶ್ವ ಮಿದುಳುವಾತ ದಿನಾಚರಣೆಯನ್ನ ನಾವು ಇವತ್ತು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಮಿದುಳುವಾತ ಅನ್ನುವಂಥದ್ದು ಸೆರೆಬ್ರಲ್ ಪಾಲ್ಸಿ ಅಂತ ಹೇಳ್ತೀವಿ. ಸೆರೆಬ್ರಲ್ ಪಾಲ್ಸಿ ಅಂತ ಅನ್ನುವಂಥದ್ದು ಒಂದು ಮೆದುಳು ಸಂಬಂಧಿತ ಒಂದು ವಿಕಲತೆ. ಸೊ ಇದು ಸಾಮಾನ್ಯವಾಗಿ ಹುಟ್ಟಕ್ ಮುಂಚೆನೆ ಕೆಲವೊಂದ್ ಬಾರಿ ನಿರ್ಧಾರ ಆಗಿರುತ್ತೆ ಅಥವಾ ಹುಟ್ಟಿದ ಮೇಲೆ ಸ್ವಲ್ಪ ದಿನಗಳಲ್ಲಿ ಕಂಡು ಬರುವಂತದ್ದು. ಇದು ಸುಮಾರು ಸಾವಿರ ಮಕ್ಕಳು ಹುಟ್ಟಿದ್ರೆ ಮೂರ್ ಮಕ್ಕಳಿಗೆ ಮಿದುಳುವಾತ ಇರುತ್ತೆ. ಇದು ಭಾರತದಲ್ಲಿರುವಂತ ಸ್ಟಾಟಿಸ್ಟಿಕ್ಸ್. ಸುಮಾರು ಸಾವಿರ ಮಕ್ಕಳು ಹುಟ್ಟಿದ್ರೆ ಮೂರ್ ಮಕ್ಕಳಿಗೆ ಮಿದುಳುವಾತ ಇರುತ್ತೆ. ಇದಕ್ಕೆ ಕಾರಣಗಳು ಹಲವಾರು ಇರುತ್ತೆ. ಹುಟ್ಟಕ್ ಮುಂಚೆ, ಹುಟ್ಟಿದ ನಂತರ ಬರುವಂತ ಕಾರಣಗಳು, ಎಷ್ಟೋ ಬಾರಿ ಕಾರಣ ಗೊತ್ತಿಲ್ಲದೇನೂ ಕೂಡ ಆಗಿರುತ್ತೆ. ಸೊ ಈ ರೀತಿಯಾಗಿ ಸೆರೆಬ್ರಲ್ ಪಾಲ್ಸಿ ಅಂತ ಅನ್ನೋದು ಬರುತ್ತೆ. ಸೆರೆಬ್ರಲ್ ಪಾಲ್ಸಿ ಅಂತ ಅನ್ನುವಂಥದ್ದು ಮೆದುಳಿಗೆ ಡ್ಯಾಮೇಜ್ ಆಗುವಂಥದ್ದು ಅಥವಾ ಮೆದುಳು ಬೆಳವಣಿಗೆ ಆಗದೆ ಇದ್ದಾಗ ಉಂಟಾಗುವಂಥದ್ದು. ಯಾವ ಭಾಗ ಡ್ಯಾಮೇಜ್ ಆಗಿದೆ, ಯಾವ ಭಾಗದಲ್ಲಿ ವ್ಯತ್ಯಾಸಗಳು ಕಂಡು ಬರುತ್ತೆ, ಎಲ್ಲಿ ಬೆಳವಣಿಗೆ ಆಗಿಲ್ಲ ಅದ್ರ ಮೇಲೆ ಅದು ಪರಿಣಾಮವನ್ನ ಬೀರುತ್ತೆ. ಕೆಲವರಿಗೆ ನಡೆಯೋದ್ರಲ್ಲಿ ಸಮಸ್ಯೆ ಆಗ್ಬೋದು, ಕೆಲವರಿಗೆ ಮಾತಲ್ಲಿ ಸಮಸ್ಯೆ ಆಗ್ಬೋದು, ಕೆಲವರಿಗೆ ಒಟ್ಟಿಗೆ ಎರಡೂ ಕೂಡ ಇರುವಂತದ್ದು. ಸೊ ಈ ರೀತಿಯಾದ ಸಮಸ್ಯೆಗಳು ಮೆದುಳಿನ ಭಾಗಕ್ಕೆ ಪೆಟ್ಟು ಬೀಳೋದ್ರಿಂದ ಆಗುವಂಥದ್ದು. ಸೊ ಇದು ಆ ಒಂದು ಸಲ ಪೆಟ್ಟು ಬಿದ್ರೆ ಅದು ಬದಲಾವಣೆ ಆಗಲ್ಲ, ಅದೇನು ಮತ್ತೆ ಹೋಗ್ತಾ ಹೋಗ್ತಾ ಜಾಸ್ತಿ ಆಗಲ್ಲ. ಒಂದು ಇದ್ರಲ್ಲಿ ಉತ್ತಮವಾದ ವಿಷಯ ಏನು ಅಂತಂದ್ರೆ, ಒಂದು ಬಾರಿ ನಮ್ಗೆ ಮೆದುಳಿಗೆ ಪೆಟ್ಟು ಬಿದ್ರೆ ಅದು ಹೋಗ್ತಾ ಹೋಗ್ತಾ ಜಾಸ್ತಿ ಆಗ್ತಾ ಹೋಗಲ್ಲ, ಅದು ಅದೇ ರೀತಿ ಇರತ್ತೆ. ಆದ್ರೆ ಅದರಲ್ಲಿರುವಂತದ್ದು, ಅದರಿಂದ ಉಂಟಾಗಿರುವಂತ ಏನು ಮೋಟಾರ್ ಸ್ಕಿಲ್ಸ್ ಅಂದ್ರೆ ಚಲನವಲನದಲ್ಲಿ ಸಮಸ್ಯೆ ಏನು ಉಂಟಾಗತ್ತೆ ಅಥವಾ ಮಾತಲ್ಲಿ ಸಮಸ್ಯೆ ಏನು ಉಂಟಾಗತ್ತೆ, ಅದಕ್ಕೆ ನಾವ್ ಆದಷ್ಟು ಬೇಗ ಒಂದು ಇಂಟರ್ವೆನ್ಷನ್ ಕೊಡ್ಲಿಲ್ಲ ಅಂದ್ರೆ ಅದು ಜಾಸ್ತಿ ಆಗ್ತಾ ಹೋಗೋ ಸಾಧ್ಯತೆ ಇರುತ್ತೆ. ನಾವು ಎಷ್ಟು ಬೇಗ ಇದನ್ನ ಗುರುತಿಸ್ತೀವಿ ಅಷ್ಟು ಬೇಗ ಇಂಟರ್ವೆನ್ಷನ್ ಅನ್ನ ಸ್ಟಾರ್ಟ್ ಮಾಡ್ಬೋದು. ಅಷ್ಟೇ ಬೇಗ ಮಗುವಿಗೆ, ಇವಾಗ ಮಗು ಮಲಗದಲ್ಲೇ ಮಲಗಿದ್ರೆ ಎದ್ದು ಕೂತ್ಕೊಳ್ಳೋ ತರ ಮೊದಲಿಗೆ ಮಾಡ್ಬೋದು, ಕತ್ ನಿಲ್ಲೋ ತರ ಮಾಡ್ಬೋದು. ನಂತರದಲ್ಲಿ ಮಗು ಕೂತ್ಕೊಳ್ಳೋ ತರ ಇದೆ, ಸ್ವಲ್ಪ ತುಂಬಾ ಸಿವಿಯಾರಿಟಿ ಇಲ್ಲ ಅಂತಂದ್ರೆ ನಡೆಯೋ ತರದಲ್ಲಿ ಪ್ರಯತ್ನ ಮಾಡ್ಬೋದು. ಇದೆಲ್ಲ ಸಾಧ್ಯ ಆಗೋದು ಯಾವಾಗ? ಎಷ್ಟು ಬೇಗ ನಾವು ಗುರುತಿಸ್ತೀವಿ ಅಷ್ಟು ಬೇಗ ಮಾಡಕ್ಕೆ ನಾವು ಇಂಟರ್ವೆನ್ಷನ್ ಸ್ಟಾರ್ಟ್ ಮಾಡಿದ್ರೆ. ಸೊ ಈ ಅವೇರ್ನೆಸ್ ಅನ್ನ ಜನರೇಟ್ ಮಾಡ್ಬೇಕು, ಪ್ರತಿಯೊಬ್ಬರಿಗೂ ಕೂಡ ಸೆರೆಬ್ರಲ್ ಪಾಲ್ಸಿ ಬಗ್ಗೆ ಗೊತ್ತಾಗ್ಬೇಕು. ಸೊ ಅದರಿಂದ ಜೀವನ ಮುಗ್ದೋಗಲ್ಲ, ಅದರಿಂದ ಖಂಡಿತವಾಗ್ಲೂ ಏನೇನ್ ಅದರಿಂದ ಡ್ಯಾಮೇಜ್ ಆಗಿದೆ ಅದನ್ನ ಉತ್ತಮ ಪಡಿಸೋದಕ್ಕೆ ಸಾಧ್ಯ ಇದೆ, ಅವರು ಎಲ್ಲರ ರೀತಿಯಲ್ಲಿ ಜೀವನ ನಡ್ಸೋಕ್ ಸಾಧ್ಯ ಇದೆ ಅಂತ ತಿಳಿಸೋದಕ್ಕೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಸೆಪ್ಟೆಂಬರ್ ನಾಲ್ಕನೇ ತಾರೀಕಿನಿಂದ ಈ ಸೆರೆಬ್ರಲ್ ಪಾಲ್ಸಿ ಡೇ ಅನ್ನ ಆಚರಣೆ ಮಾಡಬೇಕು ಅನ್ನೋದು ನಿರ್ಧಾರ ಆಯ್ತು. ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಅಲ್ಲೂ ಕೂಡ ಎರಡ್ ಸಾವಿರದ ಹನ್ನೆರಡರಿಂದ ಸೆರೆಬ್ರಲ್ ಪಾಲ್ಸಿ ಮತ್ತೆ ಡೆವಲಪ್ಮೆಂಟಲ್ ಡಿಸಬಿಲಿಟಿ ಇರೋ ಮಕ್ಕಳಿಗೆ ಒಂದು ಪುನರ್ವಸತಿ ಕಾರ್ಯಕ್ರಮವನ್ನ ಮಾಡ್ತಾ ಬರ್ತಾ ಇದ್ದೀವಿ. ಸೊ ಎರಡ್ ಸಾವಿರದ ಹನ್ನೆರಡರಲ್ಲಿ ಗ್ಲೋಬಲ್ ಸ್ಟ್ರಾಟಜೀಸ್ ಅನ್ನೋ ಒಂದು ಕಂಪ್ನಿ ಜೊತೆ ನಾವು ಟೈ ಅಪ್ ಆಗಿ ಅಲ್ಲಿಂದ ನಮ್ಗೆ ಸ್ಪೆಷಲಿಸ್ಟ್ ಗಳು ಯಾರಿದ್ದಾರೆ ಅವ್ರು ಇಲ್ಲೇ ಬಂದು ನಮ್ಮಲ್ಲಿ ಇರುವಂತ ಒಬ್ರನ್ನ ಟ್ರೈನಿಂಗ್ ಕೊಟ್ಟು ಇವ್ರಿಗೆ ಅಂದ್ರೆ ಪೂರ್ಣಿಮಾ ಅಂತ ನಮ್ಮಲ್ಲಿ ಇದ್ದಾರೆ, ಅವ್ರಿಗೆ ಇಲ್ಲೇ ಲೋಕಲ್ ಇರುವಂತ ವ್ಯಕ್ತಿಗೆ ಟ್ರೈನಿಂಗ್ ಅನ್ನ ಕೊಟ್ಟು ಪ್ರತಿ ಮಗುಗೂ ಕೂಡ ಯಾವ ರೀತಿಯಾಗಿ ತರಬೇತಿ ಕೊಡ್ಬೇಕು ಅನ್ನೋದನ್ನ ಆರ್ ತಿಂಗಳು ಅವ್ರು ಇಲ್ಲೇ ಉಳ್ಕೊಂಡು ಟ್ರೈನಿಂಗ್ ಕೊಟ್ಬಿಟ್ಟು ಹೋದ್ರು. ಸೊ ಅದರಿಂದ ಶುರುವಾಗಿದ್ದಂತ ಕಾರ್ಯಕ್ರಮ ಇದು. ಹಾಗೆ ಅದು ಕಂಟಿನ್ಯೂ ಆಗ್ತಾ ಬರ್ತಾ ಇದೆ. ಸೊ ಈಗಿನ ಸಂದರ್ಭದಲ್ಲಿ ನಾವ್ ಏನ್ ಮಾಡ್ತಾ ಇದೀವಿ ಅಂದ್ರೆ, ಸೆರೆಬ್ರಲ್ ಪಾಲ್ಸಿ ಇರೋ ಮಕ್ಕಳಿಗೆ ಎಷ್ಟು ಬೇಗ ಸಾಧ್ಯನೋ ಅದನ್ನ ಗುರುತಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ. ಸ್ಕ್ರೀನಿಂಗ್ ಅನ್ನ ಮಾಡ್ಲಾಗತ್ತೆ. ಹುಟ್ಟಿದ ಮಗುವಿಂದ ಹಿಡಿದು ವಯಸ್ಸಾದವ್ರವರೆಗೂ ಹೇಗೆ ಸ್ಕ್ರೀನಿಂಗ್ ಮಾಡ್ತೀವಿ, ಈ ಸೆರೆಬ್ರಲ್ ಪಾಲ್ಸಿಯನ್ನು ಹುಟ್ಟಿದಾಗಿಂದಾನೆ ಅವ್ರಿಗೆ ರಿಸ್ಕ್ ಫ್ಯಾಕ್ಟರ್ ಇದೆಯಾ, ಏನಾದ್ರೂ ಇದೆಯಾ ಅನ್ನೋ ಸ್ಕ್ರೀನಿಂಗ್ ಆಗತ್ತೆ. ಸೊ ನಂತರದಲ್ಲಿ ಒಂದು ಬಾರಿ ಅವ್ರಿಗೆ ಸೆರೆಬ್ರಲ್ ಪಾಲ್ಸಿ ಇದೆ ಅಂತ ಕಂಡು ಬಂದ್ರೆ ಅವ್ರಿಗೆ ಅವ್ರದೇ ಆದಂತ ಪುನರ್ವಸತಿಗಳಿರತ್ತೆ, ಅದನ್ನ ಪ್ರೊವೈಡ್ ಮಾಡ್ತೀವಿ. ಸೊ ಕೆಲವರಿಗೆ ಔಷಧಿಗಳ ಅವಶ್ಯ ಅವಶ್ಯಕತೆ ಇರುತ್ತೆ, ಫಿಟ್ಸ್ ಬರ್ತಾ ಇರುತ್ತೆ ಕಂಟಿನ್ಯೂಸ್ ಆಗಿ, ಅದನ್ನ ಕಂಟ್ರೋಲ್ ಮಾಡ್ಬೇಕಾಗತ್ತೆ, ಅದಕ್ಕೆ ಔಷಧಿ ಅವಶ್ಯಕತೆ ಇರುತ್ತೆ, ಸರ್ಜರಿಗಳು ಮಾಡಿಸ್ಬೇಕಾಗತ್ತೆ ಕೆಲವು ಮಕ್ಕಳಿಗೆ. ಸೊ ಅದು ಅವ್ರಿಗೆ ಇನ್ನೊಂದಷ್ಟು ಅದರಿಂದ ತೊಂದರೆ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಸರ್ಜರಿಯನ್ನ ಮಾಡಿಸೋದಿರತ್ತೆ. ಸೊ ಅದ್ರ ಜೊತೆಗೆ ಏಡ್ಸ್ ಅಂಡ್ ಅಪ್ಲಯನ್ಸಸ್, ಇವತ್ತು ಕೂಡ ವೀಲ್ ಚೇರ್ ಕೊಡುವಂತದ್ದಿದೆ. ಸೊ ಅದೇ ರೀತಿ ಗೇಟರ್ಸ್, ಏಫೋಸ್ ಈ ತರ ಬೇರೆ ಬೇರೆ ರೀತಿಯಾದ ಏಡ್ಸ್ ಅಂಡ್ ಅಪ್ಲಯನ್ಸಸ್ ರೆಗ್ಯುಲರ್ ಆಗಿ ಬೇಕಾಗ್ತಿರತ್ತೆ. ಸೊ ಅದನ್ನ ಕೊಡ್ಲಾಗ್ತಾ ಇದೆ. ಅದ್ರ ಜೊತೆಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ತರಬೇತಿ. ಸೊ ಪುನರ್ವಸತಿ ತರಬೇತಿಗಳು, ಸ್ಪೀಚ್ ಲ್ಯಾಂಗ್ವೇಜ್ ಥೆರಪಿ ಇರ್ಬೋದು, ಫಿಸಿಯೋಥೆರಪಿ ಇರ್ಬೋದು, ಆಕ್ಯುಪೇಷನ್ ಥೆರಪಿ ಇರ್ಬೋದು, ಇಂಥದ್ದೆಲ್ಲ ಪ್ರತಿಯೊಂದು ಮಗುಗೂ ಕೂಡ ರೆಗ್ಯುಲರ್ ಆಗಿ ಕೊಡ್ಬೇಕಾಗತ್ತೆ. ಅದು ಕೂಡ ಆಸ್ಪತ್ರೆಯಲ್ಲಿ ಕೊಡ್ತಾ ಬಂದಿದೀವಿ. ಸೊ ಇದ್ರ ಜೊತೆಗೆ ಹಲವಾರು ಜನಕ್ಕೆ ಆಸ್ಪತ್ರೆಗೆ ಬರೋದಕ್ಕೆ ಸಾಧ್ಯ ಆಗಲ್ಲ. ಸೊ ಅಂತ ಸಂದರ್ಭದಲ್ಲಿ ಏನ್ ಮಾಡ್ತೀವಿ, ಸಮುದಾಯಕ್ಕೆ ಹೋಗಿ ಹೋಮ್ ಬೇಸ್ಡ್ ಥೆರಪಿ ಅಂತ ಮನೆಯಲ್ಲಿ ಥೆರಪಿಯನ್ನ ಕೊಡ್ಲಾಗ್ತಾ ಇದೆ. ಜೊತೆಗೆ ಇನ್ನೊಂದು ರೆಸಿಡೆನ್ಷಿಯಲ್ ಕ್ಯಾಂಪ್ ಅಂತ ಸುಮಾರು ಜನ ಅಟೆಂಡ್ ಮಾಡಿರ್ಬೋದು. ಒಂದು ವಾರದ ಪುನರ್ವಸತಿ ಶಿಬಿರವನ್ನ ಆಯೋಜಿಸಲಾಗತ್ತೆ. ಅದರಲ್ಲಿ ಮಕ್ಕಳು, ಸೆರೆಬ್ರಲ್ ಪಾಲ್ಸಿ ಇರುವಂತ ಮಕ್ಕಳು ಮತ್ತೆ ಅವರ ಪೇರೆಂಟ್ಸ್ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಸೊ ಅದರಲ್ಲಿ ಎಲ್ಲಾ ಸ್ಪೆಷಲಿಸ್ಟ್ ಬಂದು ಯಾವ್ಯಾವ ರೀತಿಯಾದ ತರಬೇತಿಗಳನ್ನ ಕೊಡ್ಬೇಕು, ಯಾವ ರೀತಿ ಪೇರೆಂಟ್ಸ್ ನೋಡ್ಕೊಳ್ಬೇಕು ಅನ್ನೋದನ್ನ ಪೇರೆಂಟ್ಸ್ಗೆ ಟ್ರೈನಿಂಗ್ ಅನ್ನ ಆ ಒಂದು ವಾರದ ವಸತಿಯುತ ಶಿಬಿರದಲ್ಲಿ ಕೊಡ್ಲಾಗತ್ತೆ. ಸೊ ಈ ರೀತಿಯಾದ ಕೆಲಸಗಳನ್ನ ನಾವು ಮಾಡ್ತಾ ಬರ್ತಾ ಇದೀವಿ. ಆ, ಈ ಕೆಲಸಗಳನ್ನ ಮಾಡ್ತಾ ಬಂದಾಗ ನಾವು ಕಂಡ್ಕೊಂಡಿರುವಂತದ್ದು ಕೆಲವೊಂದು ಅಂಶಗಳಿದೆ. ಪೇರೆಂಟ್ಸ್ ನ ಹೊರತುಪಡಿಸಿ ಬೇರೆ ಯಾರು ಕೂಡ ಉತ್ತಮವಾಗಿ ಟ್ರೈನಿಂಗ್ ಕೊಡಕ್ ಆಗಲ್ಲ ಅಂತ ಈಗಾಗಲೇ ನಿಮ್ಗೂ ಗೊತ್ತಾಗಿರ್ಬೋದು. ಫಿಸಿಯೋಥೆರಪಿಸ್ಟ್ಗಳು ಅಥವಾ ಸ್ಪೀಚ್ ಲ್ಯಾಂಗ್ವೇಜ್ ಪೆಥಾಲಜಿಸ್ಟ್ಗಳು ಎಷ್ಟು ಜನ ನಮ್ಗೆ ಅವೈಲಬಲ್ ಇದ್ದಾರೆ ಅಂತ. ಹಳ್ಳಿಗಳ ಕಡೆ ನಮ್ಗೆ ಯಾರು ಕೂಡ ನಮ್ಗೆ ಸಿಗೋದೇ ಇಲ್ಲ. ಅಪರೂಪಕ್ಕೆ ಒಬ್ರೋ ಇಬ್ರೋ ಸಿಗ್ತಾರೆ ಅನ್ನೋದ್ ಬಿಟ್ರೆ ನಮ್ಗೆ ಕಂಟಿನ್ಯೂಸ್ ಆಗಿ ಫಿಸಿಯೋಥೆರಪಿಸ್ಟ್, ಸ್ಪೀಚ್ ಲ್ಯಾಂಗ್ವೇಜ್ ಪೆಥಾಲಜಿಸ್ಟ್ ಸಿಗೋದಿಲ್ಲ. ಸೊ ಪೇರೆಂಟ್ಸ್ಗೆ ಅವ್ರ ಮಕ್ಕಳ ಬಗ್ಗೆ ಆಲ್ರೆಡಿ ಗೊತ್ತಿರೋದ್ರಿಂದ ಅವರು ಒಂದು ಟ್ರೈನಿಂಗ್ ಅನ್ನ ತಗೊಂಡ್ರೆ, ಈಗ ಯಾವ ರೀತಿಯಾಗಿ ನಾವು ಪೂರ್ಣಿಮಾ ಅವ್ರಿಗೆ ಟ್ರೈನಿಂಗ್ ಕೊಟ್ವಿ, ಆ ರೀತಿಯಾಗಿ ಪೇರೆಂಟ್ಸ್ ಟ್ರೈನಿಂಗ್ ಅನ್ನ ತಗೊಂಡ್ರೆ ಅವ್ರ ಮಕ್ಕಳಿಗೆ ಅವರೇ ಕಂಟಿನ್ಯೂಸ್ ಆಗಿ ತರಬೇತಿ ಕೊಡ್ತಾ ಹೋಯ್ತು ಅಂದ್ರೆ ಮಾತ್ರ ಇದನ್ನ ನಾವು ಮುಂದುವರ್ಸಕ್ ಸಾಧ್ಯ ಆಗತ್ತೆ. ಈ ವರ್ಷದ ಥೀಮ್ ಇರೋದು ಕೂಡ ಅದೇ, ಟುಗೆದರ್ ಸ್ಟ್ರಾಂಗರ್ ಅಂತ. ನಾವು ಒಗ್ಗಟ್ಟಾಗಿದ್ರೆ ಸದೃಢವಾಗಿರ್ಬೋದು, ನಾವು ಅದರಲ್ಲೇ ನಾವು ಯೂನಿಟಿಯನ್ನ ಕಂಡ್ಕೊಳ್ಬೇಕು ಅಂತ ಅನ್ನುವಂಥದ್ದು ಈ ವರ್ಷದ ಥೀಮು. ಸೊ ಅದ್ರ ಪ್ರಕಾರ ನಾವು ಮುಂದಿನ ದಿನಗಳಲ್ಲಿ ಪೇರೆಂಟ್ಸ್ ಅಸೋಸಿಯೇಷನ್ ಅನ್ನ ಕೂಡ ಮಾಡೋ ಪ್ಲಾನ್ಗಳಿದೆ. ಸೊ ಒಂದ್ಸಲ ಪೇರೆಂಟ್ಸ್ ಅಸೋಸಿಯೇಷನ್ ಆಗ್ಬೇಕು, ಅದಾದ್ಮೇಲಿಂದ ಪೇರೆಂಟ್ಸ್ಗೆ ಟ್ರೈನಿಂಗ್ ಕೊಡೋ ಅಂತದ್ದು.
ನಂತರದಲ್ಲಿ ಪೇರೆಂಟ್ಸ್ ಅವ್ರ ಮಕ್ಳಿಗೆ ಮಾತ್ರ ಅಲ್ಲದೆ ಬೇರೆ ಅದೇ ರೀತಿಯಾದ ಮಕ್ಕಳಿಗೆ ಕೂಡ ತರಬೇತಿ ಕೊಡ್ತಾ ಹೋಗುವಂಥದ್ದು. ಸೊ ಇದನ್ನ ಮುಂದಿನ ದಿನಗಳಲ್ಲಿ ಮಾಡುವಂಥದ್ದು. ಅದಕ್ಕೆ ಪ್ರತಿಯೊಬ್ರು ಕೂಡ ಕೈ ಜೋಡಿಸ್ಬೇಕು. ಅದಕ್ಕೆ ಇವತ್ತಿನ ಒಂದು ಪ್ರೋಗ್ರಾಮ್ ಒಂದು ಉದಾಹರಣೆ, ಪೇರೆಂಟ್ಸ್ ನಡ್ಸ್ಕೊಡ್ತಾ ಇರುವಂತ ಪ್ರೋಗ್ರಾಮ್. ಇವತ್ತು ಆಕ್ಚುಲಿ ಸಂಪೂರ್ಣವಾಗಿ ನಾವೇ ಮಾಡ್ತೀವಿ, ನಾವೇ ನಡ್ಸ್ಕೊಡ್ತೀವಿ, ಇದು ನಮ್ಮ ಕಾರ್ಯಕ್ರಮ ಅಂತ ಇವತ್ತು ಮಾಡ್ತಾ ಇರುವಂತದ್ದು. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಅಸೋಸಿಯೇಷನ್ ಮಾಡಿ ನೀವೇ ತರಬೇತಿಗಳನ್ನ ಕೊಡೋದಕ್ಕೆ ಶುರು ಮಾಡ್ಬೇಕು ಅಂತ ಅನ್ನುವಂಥದ್ದು. ಅದಕ್ಕೆ ಗೈಡೆನ್ಸ್ ಸ್ಪೆಷಲಿಸ್ಟ್ಗಳು ಕೊಡ್ತಾರೆ. ಸೊ ಅದನ್ನ ಮುಂದಿನ ದಿನಗಳಲ್ಲಿ ಮಾಡೋಣ. Thank you.
ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ. ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ. ಬೆಳಗಿನ ಕಿರಣಗಳೇ ಬಣ್ಣಿಸಿರಿ, ഇരുಳಿಂದೆ ಬೆಳಕುಂಟು ತೋರಿಸಿರಿ. ನಾಳೆಯ ನಂಬಿಕೆ ಇರಲಿ ನಮ್ಮ ಬಾಳಲಿ, ಗೆಲ್ಲುವ ಭರವಸೆಯೊಂದೇ ಬೆಳಕಾಗಲಿ. ಮನವೇ ಓ ಮನವೇ ನೀ ಅಳುಕದಿರು, ಮಳೆಯೋ ಬರಸಿಡಿಲೋ ನೀ ನಡೆಯುತ್ತಿರು.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ದಿನ ವಿಶ್ವ ಸೆರೆಬ್ರಲ್ ಪಾಲ್ಸಿ ದಿನಾಚರಣೆ. ಅದರಲ್ಲಿ ಮೆದುಳುವಾತ ಇದ್ರ ಬಗ್ಗೆ ಇವತ್ತೊಂದು ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಅವರ ಕಡೆಯಿಂದ ವಿಶೇಷ ಚೇತನ ಮಕ್ಕಳಿಗಾಗಿ ಒಂದು ಸಮಗ್ರ ಆರೈಕೆ, ಬೆಂಬಲ ಮತ್ತು ಚಿಕಿತ್ಸೆ ಕಾರ್ಯಕ್ರಮನ ಅಳವಡಿಸ್ಕೊಂಡು ಇಟ್ಕೊಂಡಿದ್ದಾರೆ. ಇದೊಂದು ಒಳ್ಳೆಯ ದಿನ ಅಂತ ಅನ್ಕೊಂತೀನಿ. ಎಲ್ಲರಿಗೂ ನಾನು ವಂದಿಸುತ್ತಾ, ಈ ಒಂದು ಕಾರ್ಯಕ್ರಮ ನಿಜವಾಗ್ಲೂ ಅರ್ಥಗರ್ಭಿತವಾದ ಕಾರ್ಯಕ್ರಮ ಅಂತ ಹೇಳ್ಕೊಂತೀನಿ. ಯಾಕೆಂದ್ರೆ ಸೆರೆಬ್ರಲ್ ಪಾಲ್ಸಿ ಮಕ್ಕಳು ಅಂದ್ರೆ ಯಾವುದೇ ಮೆದುಳಿನ ಕಾಯಿಲೆಗೆ ಸಂಬಂಧಪಟ್ಟ ಮಕ್ಕಳುಗಳು ಅವರ ಸಮಸ್ಯೆ ಏನಿರುತ್ತೆ ಅನ್ನೋದನ್ನ ಆ ಪೇರೆಂಟ್ಸ್ ಮಾತ್ರ ಗೊತ್ತಿರುತ್ತೆ. ಅದು ಆ ತಂದೆ ತಾಯಂದ್ರಿಗೆ ಮಾತ್ರ ಅದ್ರ ಬಗ್ಗೆ ಅರಿವಿರುತ್ತೆ. ಕಾರಣ ಏನಂದ್ರೆ, there are challenging parents, challenging mothers, challenging fathers ಅಂತ ಹೇಳ್ತಾರೆ. ಯಾಕೆಂದ್ರೆ ಆ ಮಗು ಬೇರೆಯವರ ಮಕ್ಕಳಿಗಿಂತ ವಿಭಿನ್ನ ರೀತಿಯಲ್ಲಿ ಇರುತ್ತೆ. ಆ ಮಗುಗೆ ಅದರದೇ ಆದಂತಹ ಸಮಸ್ಯೆಗಳಿರುತ್ತೆ.
ಕೆಲವೊಬ್ರು ಕೆಲವರಿಗೆ ಈಗಾಗಲೇ ಇವರು ನಮ್ಮ ದೀಪಶ್ರೀ ಮೇಡಮ್ ಹೇಳ್ದಂಗೆ ಒಂದೊಂದು ತರದಂತ ಅವರವರ ಒಂದೊಂದು ಮಕ್ಕಳಿಗೆ ಒಂದೊಂದು ವಿಧವಾಗಿರುತ್ತೆ. ಇದು ಮೊದಲಿನಲ್ಲಿ ಮಧ್ಯಭಾಗದಲ್ಲಿ ವೈಟ್ ಮ್ಯಾಟರ್ ಅಂತ ಇರುತ್ತೆ. ಅದರಲ್ಲಿ ರಕ್ತ ಸಂಚಲನ ಕಮ್ಮಿ ಆದಾಗ ತಾಯಿ ಹೊಟ್ಟೆನಲ್ಲಿ ಇರ್ಬೇಕಾದ್ರೆ, ಗರ್ಭಾವಸ್ಥೆಯಲ್ಲಿ ಇರ್ಬೇಕಾದ್ರೆ, ಯಾಕಂದ್ರೆ ನಾನು ತಾಯಿ ಮಕ್ಕಳ ಆರೋಗ್ಯ ಅಧಿಕಾರಿ ಆಗಿದ್ರಿಂದ ನಾನು ಇಡೀ ಮೈಸೂರು ಜಿಲ್ಲೆನಲ್ಲಿ ಎಲ್ಲಾ ತಾಯಿ ಮಕ್ಕಳ ಆರೋಗ್ಯನ ಕಾಪಾಡಬೇಕಾಗಿದ್ದು ನನ್ನ ಜವಾಬ್ದಾರಿ ಇರುತ್ತೆ. ಅಷ್ಟೇ ಅಲ್ಲದೆ ತಾಯಿ ಮಕ್ಕಳ ಆರೋಗ್ಯ ಇರ್ಬೋದು, ತಾಯಿ ಮಕ್ಕಳಿಗೆ ಕೊಡುವಂತ ಮಕ್ಕಳ ಆರೋಗ್ಯ, ತಾಯಿ ಆರೋಗ್ಯ, ಅದಾದ್ಮೇಲೆ ಅವ್ರು ಕೊಡುವಂತ ವ್ಯಾಕ್ಸಿನೇಷನ್ಸ್ ಇರ್ಬೋದು, ಅವ್ರು ಕೂಡ ಇಂಜೆಕ್ಷನ್ಗಳಿರ್ಬೋದು, ಆ ತರ ಎಲ್ಲಾ ತರ ಒಂದು ಹಂತ ಹಂತವಾಗಿ ನೋಡಿದ್ರೆ ನಮ್ದು ಇದ್ರಲ್ಲಿ ಪಾತ್ರ ಇರುತ್ತೆ. ಮೊಟ್ಟ ಮೊದಲಿಗೆ ಸೆರೆಬ್ರಲ್ ಪಾಲ್ಸಿ ಬಗ್ಗೆ ಮಾತಾಡೋಣ. ಇವತ್ತಿನ ದಿನ ಏನ್ ನಾವು ಹಮ್ಮಿಕೊಂಡಿದ್ವಿ ಈ ಕಾರ್ಯಕ್ರಮ, ಇದ್ರ ಪ್ರಕಾರ ನಾವು ನೋಡೋದಾದ್ರೆ ಇದು ಗರ್ಭಾವಸ್ಥೆಯಲ್ಲಿ ಸಮಸ್ಯೆ ಆದಾಗ ಫಸ್ಟ್ ಹೇಳ್ಬೋದು ಅಂದ್ರೆ ಕನ್ಸಾಂಗ್ವಿನಸ್ ಮ್ಯಾರೇಜ್. ನಮ್ಮ ಪ್ರಕಾರದಲ್ಲಿ ಕೆಲವೊಂದ್ಸರಿ ರಕ್ತ ಸಂಬಂಧದಲ್ಲಿ ಮದುವೆ ಆದ್ರೆ ಅಂತಿತ್ತು ಮುಂಚೆ. ಈಗ ಇವರು ಮೇಡಮ್ ಹೇಳಿದ ಪ್ರಕಾರ ಟೂ ಪರ್ಸೆಂಟ್ ತ್ರೀ ಪರ್ಸೆಂಟ್ ಇದೆ ಪಾಪ್ಯುಲೇಷನ್ ಅಲ್ಲಿ ಅಂತ ಹೇಳ್ತಾರೆ. ಬಟ್ ಇದು ಅಷ್ಟು ಸಾಮಾನ್ಯವಾಗಿ ಕಾಣುವಂತ ಕಾಯಿಲೆ ಅಲ್ಲ. ಬಟ್ ಕಾಯಿಲೆ ಇರುವಂತಹ ಮಕ್ಕಳುಗಳಿಗೆ ತುಂಬಾ ಸಮಸ್ಯೆ ಆಗುತ್ತೆ ಇದು. ಕಾರಣ ಏನಂದ್ರೆ mild, moderate and severe variety. Mild moderate can be treated and ಅದನ್ನ ಸಮಾಧಾನ ಪಡಿಸಿ ಏನೋ ಒಂದು ಒಂದು ಮಟ್ಟಕ್ಕೆ ಮಕ್ಕಳಿಗೆ ಒಂದು ನಾವೊಂದು ಭವಿಷ್ಯ ರೂಪಿಸ್ಬೋದು. ಸಿವಿಯರ್ ಸೆರೆಬ್ರಲ್ ಪಾಲ್ಸಿ ಆಗಿರುವಂತ ಮಕ್ಕಳುಗಳು ಅಪಸ್ತಟೋನಸ್ ಪೊಸಿಷನ್ ಅಂತ ಎಲ್ಲೂ ಮೂವ್ ಮಾಡಕ್ಕೆ ಆಗಲ್ಲ. ಆ ಪೇರೆಂಟ್ಸ್ ಗಳಿಗೆ ತೊಂದರೆ ಆಗ್ಬಿಡುತ್ತೆ ಸಿವಿಯರ್ ಕೇಸಸ್ ಅಲ್ಲಿ. ಅವಾಗ ಹೋಮ್ ಲೆವೆಲ್ ಅಲ್ಲಿ ಏನ್ ಇವ್ರಿಗೆ ಮಾತಾಡಿದ್ರು ಅದು ಹೋಮ್ ಲೆವೆಲ್ ಟ್ರೀಟ್ಮೆಂಟ್ ಮಾಡಿದ್ರೆ ಬಾರಿ ಹೆಲ್ಪ್ ಆಗುತ್ತೆ. ಸೆನ್ಸಿಟೈಸ್ ಟ್ರೀಟ್ಮೆಂಟ್ ಇರ್ಬೋದು. ಅದರಲ್ಲಿ ಕೆಲವರಿಗೆ ಮೋಟಾರ್ ನ್ಯೂರಾನ್ ಡಿಸಾರ್ಡರ್ಸ್ ಅಂತಂದ್ರೆ ಯಾವ್ದು ನರದ ಮೇಲೆ ತೊಂದರೆ ಆಗಿರುತ್ತೆ, ಆ ತರ ಅದು ಏನಾಗಿರುತ್ತೆ, ವೈಟ್ ಮ್ಯಾಟರ್ ಅನ್ನೋದು ಬ್ರೈನ್ ನಲ್ಲಿ ಅಲ್ಲಿಗೆ ರಕ್ತ ಸಂಚಲನ ಕಮ್ಮಿ ಆದಾಗ ಏನಾಗುತ್ತೆ, ಆ ಜಾಗ ಡ್ಯಾಮೇಜ್ ಆಗುತ್ತೆ. ಅದು ಪರ್ಮನೆಂಟ್ ಡ್ಯಾಮೇಜ್. ಅಂದ್ರೆ ಇರ್ರಿವರ್ಸಿಬಲ್ ಅಂದ್ರೆ ಅದಕ್ಕಿಂತ ಮೇಲ್ ಡ್ಯಾಮೇಜ್ ಆಗಲ್ಲ. ಆಗ್ಲೇ ದೀಪಶ್ರೀ ಹೇಳಿದ್ರು, ಆ ಡ್ಯಾಮೇಜ್ ಎಷ್ಟಿರುತ್ತೆ ಅದರಿಂದ ಇಂಪ್ರೂವ್ ಮಾಡ್ಬೋದು. ಒಂದ್ ಮಟ್ಟಕ್ಕೆ ಇಂಪ್ರೂವ್ ಮಾಡಿ ಆ ಮಕ್ಕಳನ್ನ ಅದನ್ನ ತನ್ನ ಅಸ್ತಿತ್ವ ಅಂದ್ರೆ ಉಳಿಸ್ಕೊಳ್ಳೋಕೆ, ಈಗ ತಾನು ಅದ್ದಾಗ ಅದ್ರದ್ದು ನೇಚರ್ ಕಾಲ್ಸ್ ಇರ್ಬೋದು, ಅಥವಾ ಅದ್ರದ್ದೇನ್ ದಿನನಿತ್ಯ ಅದೇನ್ ಮಾಡ್ಬೇಕು, ಅದು ಏನು ಅದ್ರದ್ದು ಕೆಲಸ ಕಾರ್ಯಗಳನ್ನ ತಾನು ಮಾಡ್ಕೊಳ್ಳುವಂತ ಆ ಮಟ್ಟಕ್ಕೆ ಮಾಡುವಂತ ಮಕ್ಕಳುಗಳು ಇರ್ತವೆ. ಆ ಮಕ್ಕಳುಗಳನ್ನ ಮಾಡ್ಬೇಕು ಅಂದಾಗ ತಾಯಂದ್ರಿಗೆ ಆಮೇಲೆ ತಂದೆ ಯಾರಿರ್ತಾರ ಅವ್ರುಗಳಿಗೆ ಮೊಟ್ಟ ಮೊದಲಿಗೆ ಅದ್ರ ಮೇಲೆ ಒಂದು ಇಂಟ್ರೆಸ್ಟ್ ಇರ್ಬೇಕಾಗುತ್ತೆ. ನನ್ನ ಮಗು ಸಾಮಾನ್ಯವಾದ ಮಗು ಅಲ್ದಿರೋದ್ರಿಂದ ಆ ಮಗುಗೆ ಏನ್ ಮಾಡ್ಬೇಕು ಅನ್ನೋದನ್ನ ತಿಳ್ಕೊಬೇಕಾಗುತ್ತೆ. ಯಾಕೆಂದ್ರೆ ನೀವೆಲ್ಲ ನಮ್ಮ ಹಳ್ಳಿಗಳಲ್ಲಿ ಹೇಳ್ಬೇಕು ಅಂದ್ರೆ ಇವತ್ತಿಷ್ಟು ಜನ ಸೇರ್ಕೊಂಡಿದ್ದೀರಾ, ನೀವೆಲ್ಲ ಸೇರ್ಕೊಂಡು ನಾವು ಇವತ್ತೊಂದು ಇದನ್ನ ಮಾಡ್ಬೇಕು ಅಂತ ನೀವು ಮನ್ಸು ಮಾಡಿರೋದು ಪೇರೆಂಟ್ಸ್ ಮಾಡ್ತಾ ಇದಾರೆ ಅಂತ ಕೇಳಿದೆ ನಾನು. That is another one very good motivation. ಯಾಕೆಂದ್ರೆ ಈಗ ನಮ್ಮಲ್ಲಿ ಏನಾಗಿತ್ತು ಅಂದ್ರೆ ಮಗು ಆ ತರ ಇತ್ತು ಅಂದ್ರೆ ಆ ಮಗುದ್ ಇನ್ನೇನು ಉಪಯೋಗ ಇಲ್ಲಪ್ಪ, ಅದ್ ಬಿಡೋದ್ಲು, ಅದೇನು ಮಾಡಕ್ಕಾಗಲ್ಲ ಅಂತ ಅದನ್ನ ಒಂದ್ ಮೂಲೆಗೆ ಹಾಕ್ಬಿಟ್ಟು ಮನೆಯಲ್ಲಿ ಅದನ್ನ ಕೆಲ್ಸಕ್ಕೆ ಬರ್ದರ ರೀತಿ ನೋಡುವಂತ ಕಾಲ ಇತ್ತು. ಇವಾಗ ತಾಯಂದ್ರು ತಂದೆಯರ ಬಂದು ನಮ್ಮ ಮಗುಗೆ ಇದಕ್ಕೆ ಏನಾದ್ರು ಟ್ರೀಟ್ಮೆಂಟ್ ಇದೆಯಾ, ಇದಕ್ಕೆ ಏನ್ ಮಾಡ್ಬೋದು, ಇದನ್ನ ಒಂದು ಸಮಾಜದಲ್ಲಿ ಇದಕ್ಕೆ ಒಂದು ಸಮಾನತೆ ಕೊಡ್ಬೇಕು ಅಂದ್ರೆ ಅದಕ್ಕೆ ಏನ್ ಮಾಡ್ಬೇಕು ಅನ್ನೋದನ್ನ ಕೇಳಿ ನೀವು ಬರ್ತಾ ಇದ್ದೀರಾ ಅಂತಂದ್ರೆ ಖಂಡಿತವಾಗ್ಲೂ ಆ ಮಗುಗೆ ನ್ಯಾಯ ಸಿಕ್ತಂಗ ಆಗುತ್ತೆ. ಅದರಲ್ಲಿ ನಾನು ಹೇಳ್ದಾಗ ವೆರೈಟೀಸ್ ಇರುತ್ತೆ, ಒಂದೊಂದಕ್ಕೂ ಒಂದೊಂದ್ ಥರ ಟ್ರೀಟ್ಮೆಂಟ್ ಇರುತ್ತೆ, ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ಬಟ್ ಈಗ ಸ್ವಾಮಿ ವಿವೇಕಾನಂದ ಮೂವ್ಮೆಂಟ್ ಅವರು ಒಂದು ಹಲವಾರು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದಾರೆ ಅಂತ ಹೇಳಿ ಕೇಳಿ ನಮ್ಗೆ ಸಂತೋಷ ಆಯ್ತಾ ಇದೆ. ನಮ್ಮ ಇಲ್ಲಿ ಸುತ್ತಮುತ್ತಲ ಹಳ್ಳಿಲಿರುವಂತ ಜನಗಳು ಬೇರೆ ಕಡೆ ಹೋಗೋದ್ರ ಬದಲು ಇಲ್ಲೇ ಬಂದು ಹತ್ರದಲ್ಲಿ ತೋರಿಸ್ಕೊಂಡು, ಯಾಕೆಂದ್ರೆ ಇದು ಜಿಲ್ಲಾ ಮಟ್ಟದಲ್ಲಿ ಇರ್ತಾ ಇತ್ತು, ತಾಲೂಕು ಮಟ್ಟದಲ್ಲಿ ಈ ತರ ಕೇಂದ್ರಗಳಿರೋದು ಕಷ್ಟ ಇತ್ತು. ಯಾಕೆಂದ್ರೆ ಜಿಲ್ಲಾ ಮಟ್ಟದಲ್ಲಿ ಒಂದೆರಡು ಇರ್ತಾ ಇತ್ತು, ಅಲ್ಲಿ ಸರ್ ಸರ್ಕಾರೇತರ, ಇನ್ನೊಂದು ಪ್ರೈವೇಟ್. ಪ್ರೈವೇಟ್ಗೆ ಹೋದ್ರೆ ದುಡ್ಡುಗಳು ಖರ್ಚಾಗ್ತಾ ಇತ್ತು. ಸರ್ಕಾರದಲ್ಲಿ ಮಾಡೋದ್ರಲ್ಲಿ ಮಕ್ಳುಗಳು ಜಾಸ್ತಿ ಇರ್ತಾರೆ. H D Kote ತಾಲೂಕಲ್ಲೇ ಅನ್ಕೊಂಡಾಗ ಇಷ್ಟು ಮಕ್ಳಿದ್ದಾರೆ ಅಂತ ಹೇಳಿದಾಗ, ಈಗ what about Mysuru ಜಿಲ್ಲೆ ತಿಳ್ಕೊಳ್ಳಿ, ಆ ತರ ಇದ್ದಾಗ ಇದು ಯಾವಾಗ ಡಿಸೆಂಟ್ರಲೈಸ್ ಆಗುತ್ತೆ, ಇನ್ನೂ ಚೆನ್ನಾಗಾಗುತ್ತೆ ಕಾರ್ಯಕ್ರಮ ಅಂತ ಹೇಳ್ತೀನಿ ನಾನು. ಈಗ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಅಲ್ಲಿ ಈಗ H D Kote ತಾಲೂಕಿನಲ್ಲಿ ಮಾಡೋಂತ ಒಂದು ಕಾರ್ಯಕ್ರಮ ಇದೆ ಅಂತಂದಾಗ H D Kote ಅವರೆಲ್ಲ ಇಲ್ಲಿ ಬರ್ಬೋದು. ಮೈಸೂರಿಗೆ ಹೋಗೋದ್ ಬದಲು ಇಲ್ಲೇನೆ ಎಲ್ಲ ಅದಕ್ಕೆ ಸಂಬಂಧಪಟ್ಟಂತ ಟ್ರೀಟ್ಮೆಂಟ್ ಇರ್ಬೋದು, ಅದಕ್ಕೆ ಏನಿದೆ ಸೆನ್ಸಿಟೈಸೇಷನ್ ಟೆಕ್ನಿಕ್ ಇರ್ಬೋದು, ಅಥವಾ ಇನ್ಯಾವುದೋ ರಿಹಬಿಲಿಟೇಷನ್ ಟೆಕ್ನಿಕ್ಸ್ ಇರ್ಬೋದು, ಅದನ್ನ ಇಂಪ್ರೂವೈಸೇಷನ್ ಟುವರ್ಡ್ಸ್ ಅದಕ್ಕೆ ಏನ್ ಮಾಡ್ಬೇಕು ಅನ್ನೋದನ್ನ ಇಲ್ಲಿ ಮಾಡ್ತಾ ಇದ್ದಾರೆ. ಅದು ನಿಜವಾಗ್ಲೂ ಸ್ವಾಗತಾರ್ಹ. ಇದು ಹಿಂಗೆ ನಡ್ಕೊಂತ ಹೋಗ್ಲಿ, ಇನ್ ಮುಂದಕ್ಕೂ ಇದೇ ತರ ಕಾರ್ಯಕ್ರಮಗಳಾಗ್ಲಿ. ಬಟ್ ಒಂದು ಕಿವಿ ಮಾತು ನಾನು ಹೇಳೋದಂದ್ರೆ, ನಾವು ಗರ್ಭಾವಸ್ಥೆನಲ್ಲಿ ಸರಿಯಾಗಿ ಚಿಕಿತ್ಸೆ ಕೊಡ್ಸಿದ್ರೆ, ತಾಯಿನ ಮಗುನ ಆರೋಗ್ಯನ ಚೆನ್ನಾಗಿ ಕಾಪಾಡಿದ್ರೆ ಇದೊಂದು ಸಮಸ್ಯೆನೂ ಒಂದು ಮಟ್ಟಕ್ಕೆ ಪೂರಾ ಆಗೋದ್ರಲ್ಲಿ ಏನಂದ್ರೆ ನಾವು ಕೆಲವು ಆಗೋದನ್ನ ಯಾವ್ದೇ ಯಾವ್ದೇ ಕಾರಣಕ್ಕೂ ತಡೆಯಕ್ಕಾಗಲ್ಲ. ಒನ್ ಆರ್ ಟೂ ಪರ್ಸೆಂಟ್ ಇದ್ದೇ ಇರುತ್ತೆ ಹುಟ್ಟುವಂತ ಮಕ್ಕಳಲ್ಲಿ. ಕಾಂಜೆನಿಟಲ್ ಮಾಲ್ಫಾರ್ಮೇಶನ್ ಅಂತ ಹೇಳ್ತೀವಿ. ಹುಟ್ಟುತ್ತ ಹುಟ್ಟುತ್ತ ಹುಟ್ಟಿದಾಗ ಆಗುವಂತ ಸಮಸ್ಯೆಗಳಿಂದ ಇದಾಗುತ್ತೆ. ಅದರಿಂದ ಹೊಟ್ಟೆ ತಾಯಿ ಗರ್ಭಾವಸ್ಥೆ ಇರ್ಬೇಕಾದ್ರೆ ಮಗುಗೆ ಪ್ಯಾಲ್ಸಿ ಆಗ್ಬೋದು, ಆಕ್ಸಿಜನ್ ಅಥವಾ ಯಾವ್ದಾದ್ರು ಒಂದು ಕಮ್ಮಿ ಆಗಿ ಸಮಸ್ಯೆಯಿಂದ ಆ ತರ ಆಗ್ಬೋದು. ಆಮೇಲೆ ನಾನು ಹೇಳ್ದಲ್ಲ, ಫ್ಯಾಮಿಲಿ ಒಳಗೆ ರಕ್ತ ಸಂಬಂಧದಲ್ಲಿ ಮದುವೆ ಆಗೋದ್ರಿಂದ ನಮ್ಮಲ್ಲಿ ನಾವು ಸೈನ್ಸ್ ಓದ್ತಾ ಹೋದ್ರೆ ಅದು ದೊಡ್ಡದೊಂದು ಚೀಟಿನ ಬರುತ್ತೆ. ಆ ತರ ಈ ತರ ಒಂದೊಂದು ಪಾಯಿಂಟ್ಸ್ ಗಳೇ ಬರುತ್ತೆ, ಈ ಇದಕ್ಕೆ ಈ ತರ ಆಗಬಹುದು ಅಂತ. ಕಾಂಜೆನಿಟಲ್ ಅನಾಮಲಿಸಿಸ್ ಹುಟ್ಟುತ್ತಾ ಬರುವಂತ ಕಾಯಿಲೆಗಳಿಗೆ ಏನು ಕಾರಣಗಳು ಅನ್ನೋದನ್ನ ನೀವು ತಿಳ್ಕೊಬಹುದು, ತಿಳ್ಕೊಳ್ಳಿ. ಅದೆಲ್ಲ ತಿಳ್ಕೊಂಡು ಮೊಟ್ಟ ಮೊದಲಿನಲ್ಲಿ ಮೊದಲನೇ ಹಂತದಲ್ಲಿ ತಡೆಗಟ್ಟಬೇಕು ಅಂದ್ರೆ ಆರೋಗ್ಯವಂತ ಶಿಶು ಹುಟ್ಟುವಂಗೆ, ಆರೋಗ್ಯವಂತ ಗರ್ಭಿಣಿ ಹೆಂಗಸಿಗೆ ತನ್ನ ಗರ್ಭಸ್ಥಿತಿಗೆ ಬಂದಾಗ ಅವ್ರು ಕೊಡ್ಬೇಕಾದ ಎಲ್ಲ ಫೆಸಿಲಿಟೀಸ್ ಕೊಟ್ಬಿಟ್ಟು, ಅವ್ರು ಕೊಡ್ಬೇಕಾದ ಎಲ್ಲ ಸೌಕರ್ಯಗಳನ್ನ ಕೊಟ್ಟು ಒಂದು ಆರೋಗ್ಯವಂತ ತಾಯಿಗೆ ನಾವು ಹೆರಿಗೆ ಮಾಡಕ್ ಅವಕಾಶ ಮಾಡಿಕೊಟ್ರೆ ಒಂದು ಆರೋಗ್ಯವಂತ ಮಗು ಹುಟ್ಟಿತು ಅಂದ್ರೆ ಇವೆಲ್ಲ ಸಮಸ್ಯೆಗಳು ಕಮ್ಮಿ ಆಗುತ್ತೆ. ಅದ್ರ ಮೇಲೆ ನಾವು ಗಮನ ಹರಿಸ್ಬೇಕು. ಈಗ ಕಾಂಜೆನಿಟಲ್ ಮಾಲ್ಫಾರ್ಮೇಶನ್ ಇತ್ತು ಅಂತಂದ್ರೆ ಹುಟ್ಟುತ್ತಾನೆ ಗೊತ್ತಾಗ್ತದೆ, ಮಗು ಸಿವಿಯರ್ ಮೈಲ್ಡ್ ಟು ಮಾಡರೇಟ್ ನಾವು ಆಲ್ಟರ್ ಮಾಡ್ಬೋದು, ಅಂದ್ರೆ ಅದನ್ನ ಇಂಪ್ರೂವ್ ಮಾಡ್ಬೋದು. ಸಿವಿಯರ್ ಕೇಸಸ್ ನ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ. ಅಂತದಕ್ಕೆ ಈಗ ಮೆಡಿಕಲ್ ಟರ್ಮಿನೇಷನ್ ಆಫ್ ಪ್ರೆಗ್ನೆನ್ಸಿ ಅಂತ ಕಾನೂನು ಪ್ರಕಾರ ಅಂದ್ರೆ ನಮ್ಮ ದೊಡ್ಡ ದೊಡ್ಡ ಆಸ್ಪತ್ರೆಗಳಿದ್ದಂತ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಮಾಡ್ತಾರೆ. ಆತರ ಇದ್ದಾಗ ನಾವು ಅದು ಎರಡನೇ ತಿಂಗಳು ಮೂರನೇ ತಿಂಗಳು ಇರುವಾಗಲೇ ನಮ್ಗೆ ಗೊತ್ತಾಗುತ್ತೆ ಕಾಂಜೆನಿಟಲ್ ಅನಾಮಲಿ ಸ್ಕ್ಯಾನ್ ಮಾಡಿದಾಗ. ಆ ಸ್ಕ್ಯಾನ್ ನಲ್ಲಿ ನಾವು ಅದನ್ನ ತಿಳ್ಕೊಂಡು ಅದು ಸಂಬಂಧಪಟ್ಟಂಗೆ ಮೆಡಿಕಲ್ ಟರ್ಮಿನೇಷನ್ ಅಂದ್ರೆ ಅಬಾರ್ಷನ್ ತರ ಮೆಡಿಕಲ್ ಟರ್ಮಿನೇಷನ್ ಲೀಗಲಿ ಅಂದ್ರೆ ಕಾನೂನು ಬದ್ಧವಾಗಿ ಮಾಡ್ಬೇಕು, ಕಾನೂನು ಬಾಹಿರವಾಗಿ ಮಾಡಬಾರ್ದು. ಮಾಡ್ಬಿಟ್ಟು ಆತರ ಮಾಡ್ಕೊಂಡ್ರು ಆ ಮಗು ಮುಂದಕ್ಕೆ ಸಫರ್ ಮಾಡೋದು. ಸಿವಿಯರ್ ಕೇಸಸ್ ನಲ್ಲಿ ಒಂದ್ ಕಡೆ ಹಾಕ್ಬಿಟ್ರೆ ಮಗು ಆ ಕಡೆನೇ ಅಲ್ಲೇ ಇರುತ್ತೆ. ಆ ತರ ಕೇಸಸ್ ಇರುತ್ತೆ. ಎಷ್ಟೋ ಕೇಸಸ್ ನಾನು ಮೈಸೂರಿನಲ್ಲಿ ನೋಡಿದ್ದೀನಿ.
ಆದ್ರಿಂದ ಆ ಥರದವರಿಗೆ ಅದು ಒಂದು ಅವಕಾಶ ಇರುತ್ತೆ. ಆ ಥರ ಸಣ್ಣ ಮಗು ಹುಟ್ಟುತ್ತಾ ಇರೋ ಟೈಮಲ್ಲಿ ಸಮಸ್ಯೆ ಆಯ್ತು ಅಂದ್ರೆ ಹಸ್ಬೆಂಡ್ ವೈಫ್ ಮತ್ತೆ ಮನೆಯವರೆಲ್ಲ ಸೇರ್ಕೊಂಡು, ಗಂಡ ಹೆಂಡತಿ ಮನೆಯವರೆಲ್ಲ ಸೇರ್ಕೊಂಡು ಆ ಮಗುಗೆ ಇನ್ ಮುಂದೆ ಹುಟ್ಟೋ ಈ ತರ ಸಮಸ್ಯೆ ಆಗುತ್ತೆ ಅಂದ್ರೆ ಸಿವಿಯಾರಿಟಿ ಎಷ್ಟು ಮಟ್ಟಕ್ಕಿದೆ ಅಂತ ನೋಡ್ಕೊಂಡು, ತುಂಬಾ ಇದು ಉಪಯೋಗಕ್ಕೆ ಆಗದಿರೋ ತರ ಆಗುತ್ತೆ, ಮುಂದಕ್ಕೆ ಸಮಸ್ಯೆ ತುಂಬಾ ಸಮಸ್ಯೆ ಎದುರಿಸ್ಬೇಕಾಗುತ್ತೆ ಅಂದ್ರೆ ಮೆಡಿಕಲ್ ಟರ್ಮಿನೇಷನ್ ಆಫ್ ಪ್ರೆಗ್ನೆನ್ಸಿ ಅಂತ ಒಂದಿರುತ್ತೆ. ಅದನ್ನ ನೀವು ಕಾನೂನು ರೀತಿಯಲ್ಲಿ ಹೋಗಿ ಮಾಡಿಸ್ಕೊಂಡು ಅದೊಂದು ಪರಿಹಾರ ತಗೋಬಹುದು. ಇಲ್ಲವಾದಲ್ಲಿ ಮಗು ಹುಟ್ಟುಬಿಟ್ಟಿತ್ತು, ಕೆಲವರಿಗೆ ಅದು ನಾಲೆಡ್ಜ್ ಇರಲ್ಲ, ಯಾವ್ದೋ ಒಂದು ಎರಡು ಸ್ಕ್ಯಾನ್ ಮಾಡ್ತಾರೆ, ಸ್ಕ್ಯಾನ್ ಅಲ್ಲಿ ಮಿಸ್ ಆಗುತ್ತೆ. ಅನಾಮಲಿ ಸ್ಕ್ಯಾನ್ ಬೇರೆ, ಈ ಸ್ಕ್ಯಾನ್ ಬೇರೆ. ಜನರಲ್ ಸ್ಕ್ಯಾನ್ ಅಲ್ಲಿ ಆತರ ಇದ್ದಾಗ ಡೆವಲಪ್ಮೆಂಟ್ ಸ್ವಲ್ಪ ಕಮ್ಮಿ, ಮೆದುಳಿನಲ್ಲಿ ಒಳಗಡೆ ಡೆವಲಪ್ಮೆಂಟ್ ಆಗೋದು, ಅಬ್ನಾರ್ಮಲ್ ಡೆವಲಪ್ಮೆಂಟ್ ಗೆ ಸೆರೆಬ್ರಲ್ ಪ್ಯಾಲ್ಸಿ ಆಗೋದು. ಮೆದುಳೊಳಗೆ ಆಗುವಂತ ವ್ಯತ್ಯಾಸಗಳು ಕೆಲವು ಸರಿ ಸ್ಕ್ಯಾನ್ ನಲ್ಲಿ ಕಂಡುಹಿಡಿದಾಗ ಅದು ತಪ್ಪಿಸ್ಕೊಂಡು ಮಗು ಹುಟ್ಟಬಹುದು. ಆ ತರ ಸಮಯದಲ್ಲಿ ನೋಡ್ಕೊಂಡು ನಾವು ಅದಕ್ಕೇನ್ ಬೇಕು ಮಾಡ್ಬೇಕಾಗಿ ಬರುತ್ತೆ. ಇವತ್ತು ಈ ಒಂದೇನ್ ಕಾರ್ಯಕ್ರಮ ಇದೆ, ತುಂಬಾ ಒಳ್ಳೆ ಕಾರ್ಯಕ್ರಮ ಅಂತ ಹೇಳ್ತಾ ಸ್ವಾಮಿ ವಿವೇಕಾನಂದ ಕಾರ್ಯಕ್ರಮ, ವಿವೇಕಾನಂದ ಸಂಸ್ಥೆಯವರು ಎಲ್ಲಾ ಕಾರ್ಯಕ್ರಮಗಳಿಗೂ ಅವ್ರು ಒತ್ತು ಕೊಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಈ ತರ ಮಾಡ್ಕೊಂಡು ಹೋಗ್ಲಿ ಅಂತ ಹೇಳ್ತಾ ಈ ಒಂದು ಸಂಸ್ಥೆ ಚೆನ್ನಾಗಿ ಬೆಳೀಲಿ ಅಂತ ನಿಮ್ಗೂ ಎಲ್ಲ ಇದನ್ನ ಸದಾವಕಾಶ ಪಡಿಸ್ಕೊಳ್ಳಿ. ಇದನ್ನ ಏನಾದ್ರೂ ಬೇಕಾಗಿದ್ದಲ್ಲಿ ಇಲ್ಲದೆ ರಾಜ್ಯ ಮಟ್ಟದಲ್ಲಿ ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲಿ ಏನಾದ್ರು ಬೇಕಿತ್ತಂದ್ರೆ ನಮ್ಮಲ್ಲೂ ನಮ್ಮ ಕಡೆಯಿಂದ ನಿಮ್ಗೆ ಸಹಕಾರ ಬೇಕು ಅಂದ್ರೆ ಖಂಡಿತವಾಗ್ಲೂ ಕೊಡ್ತೀವಿ. ಸರ್ಕಾರ ನಿಮ್ ಜೊತೆ ಇದೆ ಅಂತ ಹೇಳ್ತಾ ಎರಡು ಮಾತು. ನಮಸ್ಕಾರ.
ಕೇಳುಗರೆ, ಇದುವರೆಗೂ ವಿಶ್ವ ಸೆರೆಬ್ರಲ್ ಪಾಲ್ಸಿ ದಿನದ ವಿಶೇಷತೆ ಕುರಿತು ಸರಗೂರಿನ ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯ ವಾಕ್ ಮತ್ತು ಶ್ರವಣ ತಜ್ಞರಾದ ಶ್ರೀಮತಿ ದೀಪಶ್ರೀರವರು ಹಾಗೂ ಮೈಸೂರಿನ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಂತಾನೋತ್ಪತ್ತಿ ಮಕ್ಕಳ ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ಜಯಂತ್ ಎಂಎಸ್ ರವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕೆಲವು ವಿಚಾರಗಳನ್ನ ತಿಳಿಸಿಕೊಟ್ರು. ಇಲ್ಲಿಗೆ ಇವತ್ತಿನ ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮವನ್ನ ಮುಕ್ತಾಯ ಮಾಡೋಣ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ. ವಿಶೇಷ ಚೇತನರ ಕೌಟುಂಬಿಕ ಜೀವನದ ಅನುಭವ,
ಶಿಕ್ಷಣ, ಉದ್ಯೋಗ, ಸ್ವಾವಲಂಬನೆ, ಸಾಧನೆಯ ವಿಚಾರ ವಿನಿಮಯ,
ಸಮುದಾಯ ಮತ್ತು ಸರ್ಕಾರದಲ್ಲಿರುವ ಪುನರ್ವಸತಿ ಅವಕಾಶಗಳನ್ನು ಬಳಸಿಕೊಂಡು
ಸಾಮರಸ್ಯ ಸಹಬಾಳ್ವೆಯೊಂದಿಗೆ ಬದುಕನ್ನು ಹಸನಾಗಿಸಿಕೊಂಡು
ಇತರರಿಗೆ ದಾರಿದೀಪವಾಗುವ ಕಾರ್ಯಕ್ರಮವೇ
ದಿವ್ಯಾಂಗ ದೀಪ್ತಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.